Crime file digital ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ ಅಪೂರ್ವ. ಮಾಯ್ಕಾರ ಮಾದಪ್ಪನ ನೆಲೆಯಲ್ಲಿ ಭಕ್ತರಿಗೆ ಮಂಕುಬೂದಿ ಎರಚುತ್ತಿರುವ ಪ್ರಾಧಿಕಾರ ಆಧುನೀಕರಣದ ಆಡಂಬರದಲ್ಲಿ ಮೂಲ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ. ರಾಜ್ಯದಲ್ಲಿ ಎರಡನೇ ಅತಿ ಹೆಚ್ಚು ಕೋಟಿ ಕೋಟಿ ಆದಾಯ ತರುವ ಹಾಗೂ ಶೋಷಿತ ಕೆಳವರ್ಗದ ಕೋಟ್ಯಾನುಕೋಟಿ ಸಾಮಾನ್ಯ ವರ್ಗದ ಜನರ ಆರಾಧ್ಯ ದೈವ ಪವಾಡ ಪುರುಷನೆಂದು ಜಗದ್ವಿಖ್ಯಾತಿ ಹೊಂದಿರುವ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರವೀಗ ಪ್ರಾಧಿಕಾರದ ಅಧಿಕಾರಿಗಳ ಅಂಧ ದರ್ಬಾರ್ ಹಾಗೂ ದುರಾಡಳಿತದಿಂದಾಗಿ ಮೂಲ ಆಶಯವನ್ನು ಕಳೆದುಕೊಂಡು ಆಧುನೀಕರಣದ ಭರಾಟೆಯಲ್ಲಿ ಇನ್ನಿಲ್ಲದ ಅಪಾರ ತಪರ ನಡೆಸುತ್ತಿರುವ ಅಧಿಕಾರಿಗಳ ಹುಚ್ಚಾಟಕ್ಕೆ ಸಿಲುಕಿ ಪಾಪ ಕ್ಷೇತ್ರವಾಗಿ ಪರಿಣಮಿಸಿದೆ. ವಿಶೇಷ ವರದಿ ಹನೂರು ವೆಂಕಟೇಗೌಡ. ರಾಜಗೋಪುರದ ಮುಂಭಾಗದ ವಿಶಾಲವಾದ ಜನಜಂಗುಳಿ ಇರುವ ಪ್ರದೇಶದಲ್ಲಿ ಚರಂಡಿಯ ಕೊಳಚೆ ಒಳಗಿರುವ ಓಬಿರಾಯನ ಕಾಲದ ಸಾಮಾನ್ಯ ಕಬ್ಬಿಣದ ನೀರಿನ ಪೈಪಿಗೆ ಬೇಕಾಬಿಟ್ಟಿಯಾಗಿ ಅಲ್ಲಲ್ಲಿ ಲೀಕೇಜ್ಗಳಿರುವ ತುಂಡು ತುಂಡು ಪ್ಲಾಸ್ಟಿಕ್ ಪೈಪ್ಗಳನ್ನು ಜಂಟಿಸಿ ನೀರಿನ ಸಂಪರ್ಕ ಕಲ್ಪಿಸಿ ಮುಚ್ಚಳವಿಲ್ಲದ ಸಿಂಟೆಕ್ಸ್ ಟ್ಯಾಂಕಿಗೆ ಮಲಿನ ನೀರನ್ನು ತುಂಬಿ ಅಲ್ಲಿನೆಲ್ಲೋ ಗೋದಾಮಿನಲ್ಲಿ ಬಿದ್ದಿದ್ದ ಸದಾ ತೊಟ್ಟಿಕ್ಕುವ ಹಳೆಯ ಕೆಲ ಕಬ್ಬಿಣ ಮತ್ತು ಕೆಲ ಪ್ಲಾಸ್ಟಿಕ್ ನಲ್ಲಿಗಳನ್ನು ಬಳಸಿ ನಾಲ್ಕಾರು ತೆಂಗಿನ ಗರಿಗಳಿಂದ ಚಪ್ಪರ ನಿರ್ಮಿಸಿ ಅದರ ಕೆಳಗೆ ಮುಚ್ಚಳವಿಲ್ಲದ ಅಶುಚಿತ್ವದಿಂದ ಕೂಡಿದ ಐದು ಮಡಕೆಗಳಿಗೆ ತುಂಬಿಸಿ ನಿಯಂತ್ರಣವಿಲ್ಲದ ನಲ್ಲಿಗಳಿಂದ ಸೋರುವ ನೀರು ಮಡಕೆ ತುಂಬಿ ಹೊರಹರಿದು ಮಡಕೆ ತಳ ಹಾಗೂ ಸುತ್ತಮುತ್ತ ನೀರು ನಿಂತು ಪಾಚಿ ಕಟ್ಟಿ ಅನೈರ್ಮಲ್ಯ ವಾತಾವರಣ ಸೃಷ್ಟಿಸಿದ್ದು, ಇದರಿಂದಾಗಿ ಸೊಳ್ಳೆ, ನೊಣ ಮತ್ತಿತರೆ ಕ್ರಿಮಿಕೀಟಗಳ ಆವಾಸ ಸ್ಥಾನವಾಗಿದ್ದು, ಇಲ್ಲಿನ ಮಲಿನ ನೀರನ್ನು ಮಾದಪ್ಪನ ಭಕ್ತರಿಗೆ ಕುಡಿಯಲು ಬಿಟ್ಟು ಈ ಬಾಬತ್ತು ಒಂದಷ್ಟು ಹಣ ಬಿಡುಗಡೆಗೊಳಿಸಿ ನುಂಗಿದ್ದೇ ಮಹಾ ಸಾಧನೆ ಎಂದು ಬಿಂಬಿಸಲು ಹೊರಟಿರುವ ಪ್ರಾಧಿಕಾರದ ಅಧಿಕಾರಿಗಳ ಕಾರ್ಯವೈಖರಿಗೆ ಏನನ್ಬೇಕೋ ತಿಳಿಯದಾಗಿದೆ. ಮಲೆಮಹದೇಶ್ವರ ಬೆಟ್ಟದ ಹಲವಾರು ಕಡೆ ಶುದ್ಧೀಕರಿಸಿದ ಕುಡಿಯುವ ನೀರಿನ ಘಟಕಗಳಿದ್ದು ಚಿಲ್ಲರೆ ನಾಣ್ಯ ಹಾಕಿದ್ರೆ ನಿರಾಯಾಸವಾಗಿ ಶುದ್ಧ ನೀರು ದೊರೆಯುವ ಸೌಲಭ್ಯವಿದೆಯಾದರೂ ಇದರ ಅವಶ್ಯಕತೆ ಇತ್ತೆ ಎಂಬುದು ಇಲ್ಲಿ ಗಮನಿಸಬೇಕಾದ ಗಂಭೀರ ವಿಚಾರವಾಗಿದ್ದು, ಬಿಟ್ಟಿ ಪ್ರಚಾರಕ್ಕಾಗಿ ಏನೋ ಕಡಿದು ಕಟ್ಟಿ ಹಾಕಿದ್ದೇವೆನ್ನುವಂತೆ ಪ್ರಾಧಿಕಾರದ ಕಾರ್ಯದರ್ಶಿಗಳು ಕೆಲ ಮಾಧ್ಯಮಗಳೊಂದಿಗೆ ಇದನ್ನು ಮಹಾಸಾಧನೆ ಎಂದು ಬಿಂಬಿಸಲು ಹೊರಟು ಅಪಹಾಸ್ಯಕ್ಕೀಡಾಗಿರುವುದಂತೂ ಕಟು ವಾಸ್ತವದ ಸಂಗತಿ. ಮೊದಲೇ ರಾಜ್ಯದಾದ್ಯಂತ ಜನರು ಡೆಂಗ್ಯೂ ರೋಗದಿಂದ ಬಳಲುತ್ತಿದ್ದು, ಈ ಮಲಿನ ನೀರನ್ನು ಸೇವಿಸಿದ ಸಾಮಾನ್ಯ ಭಕ್ತ ಗಣಕ್ಕೆ ಆರೋಗ್ಯದಲ್ಲಿ ಏರುಪೇರಾಗಿ ಅವಘಡ ಸಂಭವಿಸಿದರೆ ಯಾರು ಹೊಣೆ? ಈಗಲಾದರೂ ಅವೈಜ್ಞಾನಿಕ ಹಾಗೂ ಬಿಟ್ಟಿ ಪ್ರಚಾರಕ್ಕಾಗಿ ಬೇಕಾಬಿಟ್ಟಿಯಾಗಿ ನಿರ್ಮಿಸಿರುವ ಈ ಮಲಿನ ಮಡಿಕೆ ನೀರನ್ನು ಕೂಡಲೇ ನಿಲ್ಲಿಸಿ ಮುಂದಾಗುವ ಹೆಚ್ಚಿನ ಅನಾಹುತ ತಪ್ಪಿಸಬೇಕಾಗಿದೆ.
ಮುಖ್ಯಾಂಶಗಳು: ಸಿಎಂ ಆಗಮನದ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಕಳಪೆ ಕಾಮಗಾರಿಗೆ ಹಸಿರು ನಿಶಾನೆ, ಸಹಾಯಕ್ಕೆ ಬಾರದ ಸಹಾಯವಾಣಿ, ಮಾದಪ್ಪನ ಭಕ್ತರಿಗೆ ಮಲಿನ ಮಡಕೆ ನೀರನ್ನು ಕುಡಿಸಿದ್ದೇ ಪ್ರಾಧಿಕಾರದ ಮಹತ್ಸಾಧನೆ, ಲಾಡು ತಯಾರಿಕೆಯಲ್ಲೂ ಲಬಕ್, ದಾಸೋಹದಲ್ಲೂ ಸ್ವಾಹ, ಹೊರಗುತ್ತಿಗೆ ನೌಕರರ ವೇತನದಲ್ಲೂ ತಾರತಮ್ಯ, ನೌಕರರ ವಸತಿ ಗೃಹದಲ್ಲೂ ಗೋಲ್ಮಾಲ್, ಗರ್ಭಗುಡಿಯಲ್ಲಿ ಮಾದಪ್ಪನನ್ನು ಅಲಂಕರಿಸಿದ್ದ ಬಿಲ್ವಪತ್ರೆ, ಹೂ ಪಾದರಕ್ಷೆಗಳ ರಾಶಿ ಬಳಿ ಚೆಲ್ಲಾಟ.